ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಊರಿನ ಜನರು ಹೇಳ್ತಾ ಇರ್ತಾರೆ, ಆಕ್ಸಿಡೆಂಟ್ ಮಾಡಿದ್ದು ನೀನೇ ಕಣೆಯ, ಕಣ್ಣಾರೆ ಇವರೆಲ್ಲ ನೋಡಿದರೆ ಮತ್ತೆ ನಾನಲ್ಲ ಅಂತ ಹೇಳ್ತಾ ಇದೆಯಾ ಅಂದಾಗ ಸಿದ್ದು ಹೇಳ್ತಾ ಇರ್ತಾನೆ, ಪ್ರಾಮಿಸ್ ನಾನಲ್ಲ ಆಯಿತಾ, ಅಲ್ಲಿ ಏನು ನಡೀತು ಅಂತ ನಾನು ಹೇಳ್ತೀನಿ ನಿಧಾನವಾಗಿ, ದಯವಿಟ್ಟು ನನ್ನ ಕೈ ಬಿಡಿಸಿ ಅಂತ ಅಂದಾಗ, ಏನಯ್ಯ ಹೇಳೋದು ನಿನ್ನ ಹತ್ರ ಮತ್ತೆ ಬೇರೆ ನಾವು ಕೇಳಕ್ಕೆ ಬರ್ತೀವ, ಅವತ್ತು ನೋಡಿದರೆ ಆ ರೀತಿ ಓಡೋದೆ ಆಕ್ಸಿಡೆಂಟ್ ಮಾಡಿ ನಿನ್ನನ್ನು ಬಿಡಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ನಿಮಗೆ ಯಾವ ರೀತಿ ನಾನು ಅರ್ಥ ಮಾಡಿಸ್ಲಿ, ದಯವಿಟ್ಟು ಬಿಟ್ಬಿಡಿ ಅಂತ ಅಂದಾಗ, ಏನಯ್ಯ ಆಕ್ಸಿಡೆಂಟ್ ಮಾಡಿ ಓಡೋಗ್ತಾ ಇದ್ದೆಲ್ಲ, ನಾನೇ ನೋಡಿದ್ದು ನಿನ್ನ ಮುಖನ ಅಂತ ಅಂದಾಗ, ನನ್ನ ಮುಖ ನೋಡಿದರೆ ಆದರೆ ನಾನೇ ಆಕ್ಸಿಡೆಂಟ್ ಮಾಡಿದ್ದು ಅಂತ ನೀವೇನಾದರೂ ನೋಡಿದ್ರಾ ಅಂತ ಅಂದಾಗ, ಮತ್ತೆ ನೀನು ಏನೇನೋ ಸುಳ್ಳು ಕತೆ ಕಟ್ಟಬೇಡ, ನಾವಂತೂ ನಿನ್ನನ್ನು ಬಿಡಲ್ಲ, ದೇವರಂಥ ಮನುಷ್ಯನ ನೀನು ಸಾಯಿಸಿದ್ಯಾ, ನಿನಗಂತೂ ಸುಮ್ಮನೆ ನಾವು ಹಾಗೆ ಊರಿಗೆ ಕಳಿಸಲ್ಲ ಅಂತ ಬೈತಾ ಇರಬೇಕಾದ್ರೆ ಈ ಕಡೆ ಮನೆಯವರೆಲ್ಲರೂ ಸಹ ತುಂಬ ಟೆನ್ಷನ್ ಮಾಡಿಕೊಂಡು ಜನಗಳನ್ನು ನೋಡ್ತಾ ಇರ್ತಾರೆ. ಮತ್ತು ಊರಿನ ಜನಗಳು ಹೇಳ್ತಾ ಇರ್ತಾರೆ, ಇವ್ನೇಂದ್ರೆ ಕೇಳ್ತಾ ಇದ್ದೀರಾ, ಮರಕ್ಕೆ ಕಟ್ಟಾಕಿ ನಾಲ್ಕು ತದ್ಕನ ಬನ್ನಿ ಎಳ್ಕೊಂಡು ಹೋಗೋಣ ಅಂತ ಅನ್ಬೇಕಾದ್ರೆ ದಶರಥ ಓಡೋಗಿ ಬಂದುಬಿಟ್ಟು, ಒಂದು ನಿಮಿಷ ಒಂದು ನಿಮಿಷ ಇರಿ ನೋಡಿ, ನಮ್ಮ ಸಿದ್ದು ಆ ರೀತಿ ಮಾಡೋವನಲ್ಲ, ತಪ್ಪು ಮಾಡಿದರೆ ಅವ್ನು ಖಂಡಿತ ಒಪ್ಕೋತಾನೆ, ಅಥವಾ ಏನಾಗಿದೆ ಅಂತ ಅವತ್ತಿನ ದಿನ ಏನಾಯಿತು ಅಂತ ವಿಷಯನಾದರೂ ಕೇಳ್ಕೊಳ್ಳಿ, ಈ ಥರ ಎಲ್ಲ ಶಿಕ್ಷೆ ಕೊಡೋದು ಬೇಡ ಅಂತ ಅನ್ಬೇಕಾದ್ರೆ ನಿಮ್ಮನ್ನು ಯಾವಂದ್ರೆ ಕೇಳಿದ್ದು, ಬಂದರೆ ಜರುಗ್ರಿ ಈ ಕಡೆ ಅಂತ ದಶರಥನ ದೂಕಿ ಸಿದ್ದುನ ಹೇಳ್ಕೋತಾ ಇರ್ತಾರೆ. ಈ ಕಡೆ ದಶರಥನ ದೂಕಿದ ತಕ್ಷಣ ಅವನಿನ್ನೇನು ಬಿದ್ದುಬಿಡಬೇಕು ಅಷ್ಟರಲ್ಲಿ ಶಾರದಾ ಬಂದು ಹಿಡ್ಕೊಬಿಡ್ತಾಳೆ. ಆವಾಗ ಊರಿನ ಜನಗಳೆಲ್ಲ ಶಾರದನ್ನ ನೋಡಿ ಆಶ್ಚರ್ಯವಾಗಿ ಹಾಗೆ ನಿಂತ್ಕೊಬಿಡ್ತಾರೆ. ಶಾರದಾ ಕೇಳ್ತಾ ಇರ್ತಾಳೆ, ಏನು ಮಾಡ್ತಾ ಇದ್ದೀರಾ ನೀವೆಲ್ಲ ಅಂತ ಅಂದಾಗ, ಶಾರದಾ ನೀನೇನಮ್ಮ ಇಲ್ಲಿಗೆ ಹೇಗೆ ಬಂದೆ ಅಂತ ಕೇಳ್ತಾ ಇರಬೇಕಾದ್ರೆ, ನಾನು ಇವ್ರ ಜೊತೆನೇ ಬಂದೆ, ಅದು ಬಿಡಿ ನೀವೆಲ್ಲ ಏನು ಮಾಡ್ತಾ ಇದ್ದೀರಾ ಇವರಿಗೆ ಅಂತ ಕೇಳ್ತಾ ಇರಬೇಕಾದ್ರೆ ಜನಗಳೆಲ್ಲ ಆಶ್ಚರ್ಯದಿಂದ ಶಾರದನ ನೋಡ್ತಾ ಇರ್ತಾರೆ. ಆವಾಗ ಮತ್ತೆ ಊರಿನ ಜನಗಳು ಕೇಳ್ತಾ ಇರ್ತಾರೆ, ನೀನು ಇಲ್ಲಿಗೆ ಹೇಗೆ ಬಂದೆ ಅದನ್ನ ಹೇಳಮ್ಮ ಮೊದಲು ಅಂತ ಅನ್ಬೇಕಾದ್ರೆ, ಇವ್ರ ಮನೇಲಿ ನಾನು ಕೆಲಸ ಮಾಡ್ತಾ ಇರೋದು ಅಂತ ಶಾರದಾ ಹೇಳಿದಾಗ ಜನಗಳಿಗೆಲ್ಲ ಆಶ್ಚರ್ಯ ಆಗ್ತಿರುತ್ತೆ. ಆವಾಗ ಅಲ್ಲಿ ಊರಿನ ಅಧ್ಯಕ್ಷ ಹೇಳ್ತಾ ಇರ್ತಾರೆ, ಏನಮ್ಮ ನಿಮ್ಮ ಅಪ್ಪನ ಸಾಯಿಸಿದ ಕೊಲೆಗಾರ ಇವನು, ಇವ್ರ ಮನೇಲಿ ನೀನು ಕೆಲ್ಸಕ್ಕಿದೆಯಾ ಅಂತ ಅಂದಾಗ ಈ ಕಡೆ ಮನೆಯವರೆಲ್ಲರೂ ಸಹ ಶಾಕಾಗಿ ಹಾಗೆ ಶಾರದಾನ ನೋಡ್ತಾ ಇರ್ತಾರೆ. ಈ ಕಡೆ ಮತ್ತೆ ಊರಿನ ಅಧ್ಯಕ್ಷ ಹೇಳ್ತಾ ಇರ್ತಾರೆ, ಅಲ್ಲಮ್ಮ ಶಾರದಾ ನೀನು ಬುದ್ಧಿವಂತೆ ಜಾಣೆ ಅಂದ್ಕೊಂಡಿದ್ವಿ, ನೀನು ನೋಡಿದರೆ ಇವ್ರ ಮನೇಲಿ ಕೆಲಸಕ್ಕಿದೆಯಾ ಛೇ ಅಂತ ಅಂತ ಇರಬೇಕಾದ್ರೆ ನೋಡಿ ಸತ್ತೋಗಿರೋದು ನಮ್ಮಪ್ಪ ಅಂತ ಅಂದಾಗ ಈ ಕಡೆ ಜ್ಯೋತಿಕಾಗೆ ಪಾರಿಜಾತಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ದಶರಥನು ಸಹ ಶಾಕಾಗಿ ಶಾರದೆ ನೋಡ್ತಾ ಇರ್ತಾನೆ. ಈ ಕಡೆ ಕಣ್ಣೀರು ಹಾಕ್ಕೊಂಡು ಶಾರದೆ ಹೇಳ್ತಾ ಇರ್ತಾಳೆ, ಸತ್ತೋಗಿರೋದು ನಮ್ಮಪ್ಪ, ಎಷ್ಟೋ ವರ್ಷಗಳಾಯಿತು, ಇವಾಗ ಆ ಸುದ್ದಿನ ತಗೊಂಡು ಯಾಕೆ ಇವರಿಗೆಲ್ಲ ಹಿಂಸೆ ಕೊಡ್ತಾ ಇದ್ದೀರಾ, ಅದನ್ನು ಬಿಟ್ಬಿಡಿ ಅಂತ ಕೇಳ್ತಾ ಇರಬೇಕಾದ್ರೆ ದಶರಥ ಹೇಳ್ತಾ ಇರ್ತಾನೆ, ಅಲ್ಲ ಶಾರದಾ ನಿನ್ನ ಲೈಫಲ್ಲಿ ಇಂಥ ಘಟನೆ ನಡೆದಿದೆ ಅಂತ ನಮಗೆ ಯಾಕೆ ಹೇಳಲಿಲ್ಲ, ಈ ವಿಷಯನ ನಮ್ಮಿಂದ ಮುಚ್ಚಿಟ್ಬಿಟ್ಟೆ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಈ ಕಡೆ ಸುಮಿತ್ರನ ಬಂದು, ಅಲ್ಲ ಕಣ್ಪುಟ್ಟ, ನೀನು ನಿನ್ನ ಜೊತೆ ನನ್ನ ಜೊತೆ ಹೇಳ್ಬೋದಿತ್ತಲ್ವ, ನೀನು ಯಾರ ಜೊತೆ ಹೇಳೋಕ್ಕಾಗಲ್ಲ ಅಂದರೂ ನನ್ನ ಹತ್ರ ನೀನು ಇದನ್ನೆಲ್ಲ ಹೇಳ್ಕೊಬೋದಿತ್ತು, ತಪ್ಪು ಮಾಡಿಬಿಟ್ಟೆ ಅಂತ ಬೇಜಾರು ಮಾಡಿಕೊಂಡು ಹೇಳ್ತಾ ಇರ್ತಾನೆ.
ಹಾಗೆ ಸಿದ್ದು ಮುಖ ನೋಡಿಕೊಂಡು ಮತ್ತೆ ಸುಮಿತ್ರ ಹೇಳ್ತಾ ಇರ್ತಾಳೆ, ನೋಡು ಶಾರದಾ, ನನ್ನ ಸಿದ್ದು ಈ ಥರ ತಪ್ಪು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಮನಸ್ಸು ಕೂಗಿ ಕೂಗಿ ಹೇಳ್ತಾ ಇದೆ. ಒಂದು ಸಲ ಯೋಚನೆ ಮಾಡು, ಅಲ್ಲಿ ತಪ್ಪಾಗಿದೆ ನಿಜ, ಆದರೆ ನಂಗೆ ಖಂಡಿತ ನನ್ನ ಸಿದ್ದು ಆ ಥರ ಮಾಡಿರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಸಿದ್ದುನೂ ಸಹ ತುಂಬ ಬೇಜಾರು ಮಾಡ್ಕೋತಾ ಇರ್ತಾನೆ. ಈ ಕಡೆ ದೀಪು ಪುಟ್ಟನೂ ಸಹ ತುಂಬ ಅಳ್ತಾ ಇರಬೇಕಾದ್ರೆ ಶಾರದಾ ಹೇಳ್ತಾ ಇರ್ತಾಳೆ, ಹೋಗ್ಲಿ ಬಿಡಮ್ಮ, ನಡೆದಿದ್ದು ನಡೆದಿದ್ದೆಲ್ಲ ಆಗೋಯ್ತು, ಏನೇ ಮಾಡಿದರೂ ಸಹ ನಮ್ಮ ಅಪ್ಪನ ಮತ್ತೆ ತಂದ್ಕೊಡೋಕ್ಕಾಗಲ್ಲ, ಇಲ್ಲಿಗೆ ಈ ವಿಚಾರನ ಬಿಟ್ಬಿಡಿ ಅಂತ ಹೇಳ್ತಿರ್ಬೇಕಾದ್ರೆ ಊರಿನ ಅಧ್ಯಕ್ಷ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾನೆ, ಇದೇನಿದು ಈ ಹುಡುಗಿ ಬಿಟ್ಬಿಡಿ ಅಂತ ಹೇಳ್ತಾ ಇದ್ದಾಳಲ್ಲ, ಹಾಗಾದರೆ ನಾವು ದುಡ್ಡು ಮಾಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು, ಅಲ್ಲಮ್ಮ ಶಾರದಾ, ನಿಮ್ಮ ಅಪ್ಪ ಮೇಲೆ ನಿನಗೆ ಪ್ರೀತಿನೇ ಇಲ್ವಾ? ಕುಬೇರ ಈ ಊರಿಗೆ ಎಷ್ಟು ಒಳ್ಳೆ ಮನುಷ್ಯ, ಅವನನ್ನು ನಾವು ಕಳ್ಕೊಂಡಿದ್ದೀವಿ, ನೀನು ಹೇಳಿದ ತಕ್ಷಣ ಬಿಡೋಕ್ಕಾಗಲ್ಲ, ಇವನಿಗೆ ತಕ್ಕ ಶಿಕ್ಷೆ ನಾವು ಕೊಟ್ಟೆ ಕೊಡಿಸ್ತೀವಿ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಜ್ಯೋತಿಕಾ ಇದೇನಿದು ಕುಬೇರ ಅಂತ ಅಂತಿದ್ದಾರಲ್ಲ ಅಂದ್ಬಿಟ್ಟು ಸ್ವಲ್ಪ ಟೆನ್ಷನ್ ಮಾಡಿಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಹೌದು ಕರೆಕ್ಟ್ ನೀವು ಹೇಳಿದ್ದು, ಪೊಲೀಸವ್ರಿಗೆ ಇಟ್ಕೊಳ್ಳೋಣ ಅಧ್ಯಕ್ಷರೇ ಅಂತ ಜನಗಳು ಹೇಳ್ತಾ ಇರಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ನನ್ನ ಮಾತು ಕೇಳಿ, ನಾನು ಆಕ್ಸಿಡೆಂಟ್ ಮಾಡಿಲ್ಲ, ಅವತ್ತು ಬೇರೆ ಯಾರೋ ಮಾಡಿದ್ದು ಅಂತ ಅಂದಾಗ ಇಲ್ಲಿನ ಊರಿನ ಜನರು ಹೇಳ್ತಾ ಇರ್ತಾರೆ, ಬಿಟ್ಟರೆ ಇವನು ಮಾತಾಡ್ತಾನೆ ಇರ್ತಾನೆ, ದಯವಿಟ್ಟು ಅಧ್ಯಕ್ಷರೇ ಪೊಲೀಸ್ಗೆ ಕಾಲ್ ಮಾಡಿ ಅಂತ ಅನ್ಬೇಕಾದ್ರೆ ಶಾರದಾ ಎಷ್ಟೋ ವರ್ಷಗಳ ಹಿಂದೆ ನಡೆದಿದ್ದ ಕತೆಗೆ ಯಾಕೆ ಇವತ್ತು ನೀವು ಅವ್ರಿಗೆ ಶಿಕ್ಷೆ ಕೊಡ್ತಾ ಇದ್ದೀರಾ, ಬಿಟ್ಬಿಡಿ ಅಂತ ಅಂದಾಗ ಬೇಕೇ ಬೇಕು ನ್ಯಾಯ ಬೇಕು, ಕುಬೇರನ ಸಾವಿಗೆ ನ್ಯಾಯ ಬೇಕೇ ಬೇಕು ಅಂತ ಜನಗಳು ರೊಚ್ಚಿಗೆದ್ದು ಮಾತಾಡ್ತಿರ್ಬೇಕಾದ್ರೆ ಈ ಕಡೆ ಇವ್ರ ಮನೆಯವ್ರಿಗೆಲ್ಲರಿಗೂ ಸಹ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಈ ಕಡೆ ಮತ್ತೆ ಊರಿನ ಅಧ್ಯಕ್ಷ ಯೋಚನೆ ಮಾಡ್ತಾ ಇರ್ತಾನೆ, ಸ್ವಲ್ಪನಾದರೂ ನಾನು ದುಡ್ಡು ಕಿತ್ಕೋಬೇಕು, ಎಲ್ಲರೂ ನನ್ನ ಪರನೇ ಮಾತಾಡ್ತಾ ಇದ್ದಾರೆ ಅಂದ್ಬಿಟ್ಟು ಎಳ್ಕೊಬರ್ರೋ ಇವ್ರನ್ನ ಕಟ್ಟಾಕೋಣ ಅಂತ ಎಳ್ಕೊಂಡು ಹೋಗ್ತಾ ಇರಬೇಕಾದ್ರೆ ಮನೆಯವರೆಲ್ಲರೂ ಸಹ ಪ್ಲೀಸ್ ನಮ್ಮ ಸಿದ್ದು ಹೊಡಿಬೇಡಿ, ಬಿಟ್ಬಿಡಿ ಬಿಟ್ಬಿಡಿ ಅಂತ ಕೇಳ್ತಾ ಇರ್ತಾರೆ. ಶಾರದನೂ ಸಹ ಅವರಿಂದ ಓಡ್ತಾ ಇರಬೇಕಾದ್ರೆ ಜನಗಳು ಮಾತ್ರ ಸಿದ್ದನ ಹೇಳ್ಕೊಂಡು ಹೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ಪಾರಿಜಾತ ತುಂಬ ಕೋಪ ಮಾಡ್ಕೊಂಡು ಶಾರದನ ಎಳೆದುಬಿಟ್ಟು, ಏ ಶಾರದಾ, ಎಲ್ಲ ನಿನ್ನಿಂದನೇ ಆಗಿದ್ದು, ನಿಮ್ಮೂರಿನ ದೇವಸ್ಥಾನಕ್ಕೆ ಕರ್ಕೊಂಬಂದ್ಬಿಟ್ಟು ನಮ್ಮನ್ನು ಊರಿನ ಜನಗಳ ಹಿಂದೆ ಕೈ ಎತ್ತಿ ಹೊಡೆಯೋ ರೀತಿ ಮಾಡಿದ್ಯಾ ನಮ್ಮ ಸಿದ್ದುಗೆ ಅಂತ ಸಿಕ್ಕಾಬಟ್ಟೆ ಬೈತಿರ್ಬೇಕಾದ್ರೆ ಶಾರದಾ ತುಂಬ ಟೆನ್ಷನ್ ಮಾಡಿಕೊಂಡು ಕಣ್ಣೀರು ಹಾಕ್ಕೊಂಡು ಪಾರಿಜಾತನ ನೋಡ್ತಾ ಇರಬೇಕಾದ್ರೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಅತ್ತೆ ಇಂಥ ಟೈಮಲ್ಲಿ ಮಾತೆಲ್ಲ ಬೇಕಾ, ಪ್ಲೀಸ್ ಬಿಟ್ಬಿಡಿ ಅಂತ ಅಂದಾಗ ಇನ್ನೇನು ಸುಮಿತ್ರಾ ಆಶ್ರಯ ಕೊಟ್ಟ ಮನೆಗೆ ಎರಡು ಬಗಿತಾಳೆ, ಕನ್ನ ಅನ್ನ ಹಾಕಿದ ಮನೆಗೆ ಕನ್ನ ಬಗಿತಾಳಲ್ಲ ಇವಳು, ಇವಳು ಯಾವ ಸೀಮೆಳು ಅಂತ ಬೈತಾ ಇರಬೇಕಾದ್ರೆ ಶಾರದಾ ತುಂಬ ಅಳ್ತಾ ಇರ್ತಾಳೆ. ನೋಡಿ ಅಮ್ಮ, ಆ ಥರ ನಾನು ಮಾಡಿಲ್ಲ, ನನ್ನ ಮನಸ್ಸಲ್ಲಿ ಆ ಥರ ವಿಷಯ ಯಾವತ್ತೂ ಬಂದಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಸುಮಿತ್ರಾ ಅತ್ತೆ ಇಂಥ ಟೈಮಲ್ಲಿ ಮಾತೆಲ್ಲ ಬೇಡ ಅಂದಾಗ ದಶರಥನು ಬೇಡ ಸುಮ್ಮನಿರಿ ಚಿಕ್ಕಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಮೊದಲು ನಮ್ಮ ಸಿದ್ದುನ ಕಾಪಾಡ್ಕೊಳ್ಳೋಣ, ಬನ್ನಿ ಪುಟ್ಟ ಹೋಗೋಣ ಅಂತ ಹೋಗ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಸಿದ್ದುನ ಕಟ್ಟಾಕ್ಬಿಟ್ಟು ಮರಕ್ಕೆ ಜನಗಳೆಲ್ಲ ಹೊಡೆಯೋಕ್ಕೆ ರೆಡಿಯಾಗಿರ್ತಾರೆ. ಆಗ ದಶರಥ ಓಡ್ ಬಂದ್ಬಿಟ್ಟು ಪ್ಲೀಸ್ ಯಾರೂ ಹೊಡಿಬೇಡಿ ಆಯಿತಾ, ನಮ್ಮ ಸಿದ್ದು ತಪ್ಪು ಮಾಡಿಲ್ಲ ಅಂದಾಗ ಬಾರೆಯ ಈ ಕಡೆಗೆ ಅಂತ ಅನ್ಬೇಕಾದ್ರೆ ನೋಡಿ ಪೊಲೀಸು ಅದು ಇದು ಕೇಸು ಅಂತ ಎಲ್ಲ ಹೇಳ್ಬೇಡಿ, ದಯವಿಟ್ಟು ಆ ಥರ ಎಲ್ಲ ಮಾಡಬೇಡಿ ಅಂತ ಅಂದಾಗ ಸುಮಿತ್ರನೂ ಸಹ ಕೈ ಮುಗಿದು ಕೇಳ್ತಾ ಇರ್ತಾಳೆ, ಪೊಲೀಸ್ ಮೆಟ್ಲೆಲ್ಲ ಹತ್ತೋದು ಬೇಡ, ಅದಕ್ಕೆ ಬೇರೆ ಏನಾದರೂ ಪರಿಹಾರ ಕಂಡಿಡ್ಕೊಳ್ಳೋಣ ಅಂತ ಕೈ ಮುಗಿದು ಕೇಳ್ತಾ ಇರಬೇಕಾದ್ರೆ ಇಲ್ಲಿ ಅಧ್ಯಕ್ಷ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಮತ್ತೆ ದಶರಥ ಹೇಳ್ತಾ ಇರ್ತಾನೆ, ಪೊಲೀಸು ಕೇಸು ಅಂತೆಲ್ಲ ಮಾಡಬೇಡಿ, ನಿಜವಾಗ್ಲೂ ನಮ್ಮ ಸಿದ್ದು ಅಂಥ ಹುಡುಗಲ್ಲ, ಇಲ್ಲಿಗೆ ಬಿಟ್ಬಿಡಿ, ಬೇರೆ ಪರಿಹಾರ ಇದ್ದರೆ ನೋಡಿ ಅಂತ ಅಂದಾಗ ಅಧ್ಯಕ್ಷ ಹೇಳ್ತಾ ಇರ್ತಾನೆ ಊರಿನ ಜನಗಳಿಗೆ, ನೋಡಿ ಇಲ್ಲಿಗೆ ಬಿಟ್ಬಿಡೋಣ, ಗಲಾಟೆ ಎಲ್ಲ ಮಾಡೋದೆಲ್ಲ ಏನು ಬೇಡ, ತಪ್ಪು ಮಾಡಿರೋದು ಇವನು, ಇವನಿಂದ ಇವ್ರ ಮನೆಯವ್ರಿಗೆಲ್ಲ ಯಾಕೆ ನಾವು ನೋವು ಕೊಡಬೇಕು, ನೋಡಿ ಯಜಮಾನ್ರೆ, ಒಂದು ಐದು ನಿಮಿಷ ಟೈಮ್ ಕೊಡಿ, ನಾವು ಇದಕ್ಕೆ ಏನಾದರೂ ಪರಿಹಾರ ಇದೆಯಾ ಅಂತ ನೋಡ್ಕೊಬರ್ತೀವಿ ಅಂತ ಅನ್ಬೇಕಾದ್ರೆ ಈ ಕಡೆ ದಶರಥ ಹೇಳ್ತಾ ಇರ್ತಾನೆ, ಸರಿ ಯಜಮಾನ್ರೆ ಅಂತ ಅಂದಾಗ ಶಾರದೆ ಹೇಳ್ತಾ ಇರ್ತಾಳೆ, ಅಲ್ಲ ನಾನೇ ಸುಮ್ಮನಾಗಿದ್ದೀನಿ ಈ ವಿಷಯನ ಕೆದಕ್ತಲೆ, ಅಂಥದ್ರಲ್ಲಿ ನೀವು ಯಾಕೆಲ್ಲ ಈ ಥರ ಮಾಡ್ತಾ ಇದ್ದೀರಾ ಅಂತ ಅಂದಾಗ ಊರಿನ ಅಧ್ಯಕ್ಷ ಏನು ಹೇಳ್ತಾ ಇದ್ದೀಯಮ್ಮ ಶಾರದೆ, ನಮ್ಮ ಜೊತೆ ಅವನು ಬೆಳೆದವನು, ಹುಟ್ದಾಗಿಂದಲೂ ಸಹ ನಾವು ಜೊತೆಯಾಗಿರೋ ಫ್ರೆಂಡ್ಸು, ಇವನು ಅವನಿಗೆ ಇವತ್ತು ನ್ಯಾಯ ನಾವು ಕೊಡಿಸ್ಲೇಬೇಕು ಅಂತ ಎಲ್ಲ ಬಂದಿದ್ದೀವಿ, ಕೊಡಿಸೇ ಕೊಡಿಸ್ತೀವಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ನೋಡಮ್ಮ ಶಾರದೆ, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ನೀನು ಈ ವಿಚಾರದಲ್ಲಿ ಬರೋಗಿಲ್ಲ, ಮಹೇಶ ಬಾಬು ಬರ್ರೋ ಮಾತಾಡ್ಕೊಬರೋಣ ಅಂತ ಅವ್ರನ್ನ ಕರ್ಕೊಂಡು ಹೋಗ್ತಾ ಇರ್ತಾನೆ. ಈ ಕಡೆ ಇನ್ನು ಕೆಲವು ಊರಿನ ಜನಗಳು ಸಿದ್ದು ಹತ್ರ ಮಾತ್ರ ದೊಣ್ಣೆ ಇಟ್ಕೊಂಡು ಹಾಗೆ ನಿಂತಿರ್ತಾರೆ. ಈ ಕಡೆ ಮನೆಯವರೆಲ್ಲರೂ ಸಹ ತುಂಬ ಬೇಜಾರು ಮಾಡಿಕೊಂಡು ಸಿದ್ದುನೇ ನೋಡ್ತಾ ಇರ್ತಾರೆ. ಈ ಕಡೆ ಶಾರದನೂ ಸಹ ಕಣ್ಣೀರು ಹಾಕೊಂಡು ಸಿದ್ದುನ ನೆನಪಿಸ್ಕೊಂಡು ತುಂಬ ಅಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಊರಿನ ಅಧ್ಯಕ್ಷರು ಮಾತಾಡ್ತಿರ್ಬೇಕಾದ್ರೆ ಹೇಳ್ತಾ ಇರ್ತಾರೆ, ನೋಡಿ ಹೇಗಿದ್ರು ಕುಬೇರ ಸತ್ತೋಗ್ಬಿಟ್ಟಿದ್ದಾನೆ, ಅವನ ಆತ್ಮಕ್ಕೂ ಸಹ ಶಾಂತಿ ಸಿಗಬೇಕು, ಹಾಗೆ ನಮಗೂ ಏನಾದ್ರು ಸ್ವಲ್ಪ ಮಾಡ್ಕೋಬೇಕು ಅಂತ ಅಂದಾಗ ಅಲ್ಲಿರೋ ಬಾಬು ಏನು ಮಾಡ್ಕೋಬೋದು ಹೇಳಿ ಅಂತ ಸ್ವಾಮಿ ಅವನು ಕೇಳ್ತಾ ಇರಬೇಕಾದ್ರೆ, ಸ್ವಕಾರ್ಯಕ್ಕೆ ಬಂದಿದ್ದೀವಿ ಅಂತ ಅಂದಮೇಲೆ ಏನಾದರೂ ಮಾಡ್ಕೊಳ್ಳೇಬೇಕು ನಾವು, ಅವ್ರ ಹತ್ರ ಏನು ಮಾಡೋಣ ಅಂತ ಅಂದರೆ, ಹೇಗಿದ್ರು ಈ ಸಂದರ್ಭದಲ್ಲಿ ಅವರು ದುಡ್ಡಿರೋ ಜನ ಎಷ್ಟು ಕೇಳಿದ್ರು ಕೊಡ್ತಾರೆ, ಒಂದು ಲಕ್ಷ ನಾವು ಒಂದು ಹತ್ತು ಲಕ್ಷ ನಾವು ದುಡ್ಡ ಕೇಳಿಬಿಡೋಣ, ಅದರಲ್ಲಿ ಸ್ವಲ್ಪ ಊರಿನ ಅಭಿವೃದ್ಧಿಗೆ ನಾವು ದುಡ್ಡು ಕೊಟ್ಬಿಡೋಣ ಕುಬೇರನ ಹೆಸರಲ್ಲಿ, ಇನ್ನು ಮಿಕ್ಕಿದ್ದನ್ನೆಲ್ಲ ನಾವು ಇಟ್ಕೊಳ್ಳೋಣ ಅಂತ ಅನ್ಬೇಕಾದ್ರೆ ಅಲ್ಲಿ ಸ್ವಾಮಿ ಬಾಬು ಹೇಳ್ತಾ ಇರ್ತಾರೆ, ಅಯ್ಯೋ ಅಧ್ಯಕ್ಷರು ಕೇಳೋದು ಕೇಳ್ತೀರಾ, ಒಂದು ಇಪ್ಪತ್ತೈದು ಲಕ್ಷನ ಕೇಳಿಬಿಡೋಣ, ಅವ್ರು ಹೇಗಿದ್ರು ಕೊಟ್ಬಿಡ್ತಾರೆ ಅಂತ ಮಾತಾಡ್ಕೊತಾ ಇರ್ತಾರೆ. ಆಗ ಮತ್ತೆ ಊರಿನ ಅಧ್ಯಕ್ಷ ಹೇಳ್ತಾ ಇರ್ತಾನೆ, ಹೌದು ನೀವು ಹೇಳಿದ್ದು ಸರಿ ಅಲ್ವಾ ಅಂದಾಗ, ಸರಿ ನಾನು ಕೇಳೋದು ಕೇಳ್ತೀನಿ, ನೋಡೋಣ ಎಷ್ಟು ಕೊಡ್ತಾರೆ ಅಂತ, ಬನ್ನಿ ಹೋಗೋಣ ಅಂತ ಮೂರು ಜನ ಕರ್ಕೊಂಡು ಇಲ್ಲಿ ಸಿದ್ದು ಹತ್ರ ಎಲ್ಲರೂ ಬರ್ತಾರೆ. ಮತ್ತೆ ಅಧ್ಯಕ್ಷ ಬಂದ್ಬಿಟ್ಟು ಹೇಳ್ತಾ ಇರ್ತಾನೆ, ನೋಡಪ್ಪ ಇವರೇನು ಬೇಕು ಬೇಕು ಅಂತ ಮಾಡಿಲ್ಲ, ಏನೋ ಮಿಸ್ಸಾಗಿ ಆಗಿದ್ದಾಗೋಯ್ತು, ನಾವು ಊರಿನ ಮುಖಂಡರೆಲ್ಲ ಮಾತಾಡಿಕೊಂಡು ಇವನಿಗೆ ಶಿಕ್ಷೆ ಕೊಡಬಾರ್ದು ಅಂತ ಡಿಸೈಡ್ ಮಾಡಿದ್ದೀವಿ ಅಂತ ಅಂದಾಗ ಸ್ವಲ್ಪ ಸಮಾಧಾನ ಮಾಡ್ಕೋತಿರ್ಬೇಕಾದ್ರೆ ಮತ್ತೆ ಅಧ್ಯಕ್ಷ ಹೇಳ್ತಾ ಇರ್ತಾನೆ, ಒಂದು ಷರತ್ ಮೇಲೆ ನಾವು ಇವನನ್ನ ಬಿಡ್ತೀವಿ ಅಂತ ಅಂದಾಗ ಶಾರದಾ ಮುಂದೆ ಬಂದುಬಿಟ್ಟು ಯಾವ ಷರತ್ತು ಬಿಡ್ತೀನಿ ಅಂತ ಹೇಳಿ ಮತ್ತೆ ಷರತ್ತು ಹಾಕ್ತಾ ಇದ್ದೀರಾ ಅಂದಾಗ, ಶಾರದಾ ಈ ವಿಷಯದಲ್ಲಿ ನೀನು ಮುಂದೆ ಬರಬೇಡ ಆಯಿತಾ, ನಾವೇನು ಮಾಡಬೇಕು ಅಂತ ಊರಿನ ಜನಗಳೆಲ್ಲ ಮಾತಾಡ್ಕೊಂಡಿದ್ದೀವಿ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಮತ್ತೆ ಅಧ್ಯಕ್ಷ ಹೇಳ್ತಾ ಇರ್ತಾನೆ, ನೋಡಿ ಮುಗ್ದೋಗಿದ್ದು ಕಾಲಕ್ಕೆ ನಾವು ಮತ್ತೆ ಚಿಂತೆ ಮಾಡಿ ಏನೂ ಪ್ರಯೋಜನ ಇಲ್ಲ, ಪಾಪ ತುಂಬ ಒಳ್ಳೆಯವನು, ಚಿಕ್ಕ ವಯಸ್ಸಿನಲ್ಲೇ ಈ ಕೂಸನ್ನ ಬಿಟ್ಟೋದ, ಸಾಕಬೇಕು ಅಂತ ಊರು ತುಂಬ ಸಾಲ ಬೇರೆ ಮಾಡಿದ್ದಾನೆ, ಸಾಲನೂ ತೀರಿಸ್ದಲೇ ಸತ್ತೋದ, ಆದರೆ ನಾವು ಅವನನ್ನು ಕಳ್ಕೊಬಿಟ್ವಿ ಅಂತ ಅಂದಾಗ ಈ ಕಡೆ ಶಾರದನಿಗೆ ತುಂಬ ನೋವಾಗ್ತಾ ಇರುತ್ತೆ. ಇದೆಲ್ಲ ಸರಿಯಾಗಬೇಕು ಅಂತಂದರೆ ನಾವೊಂದು ನಿರ್ಧಾರ ಮಾಡಿದ್ದೀವಿ, ನೀವು ಒಂದು ಇಪ್ಪತ್ತು ಲಕ್ಷನ ದುಡ್ಡು ಕೊಡಬೇಕು, ಇದನ್ನು ಕೊಟ್ಟರೆ ನಾವು ನಿಮ್ಮ ಹುಡುಗನ ನಿಮ್ಮ ಜೊತೆ ಕಳಿಸ್ತೀವಿ, ಹಾಯಾಗಿ ನೀವು ಹೋಗ್ಬೋದು ಅಂತ ಅಂದಾಗ ಎಲ್ಲರಿಗೂ ತುಂಬ ಶಾಕ್ ಆಗ್ತಿರುತ್ತೆ. ಆದರೆ ಸಿದ್ದು ಮಾತ್ರ ಕೋಪ ಮಾಡಿಕೊಂಡು ಅವ್ರನ್ನೇ ನೋಡ್ತಾ ಇರ್ತಾನೆ. ಈ ಕಡೆ ದಶರಥ ಸುಮಿತ್ರಾ ಅವರು ಒಪ್ಕೊಳ್ಳೋಕ್ಕೆ ರೆಡಿಯಾಗಿರ್ತಾರೆ. ಆದರೆ ಈ ಕಡೆ ಜ್ಯೋತಿಕನೂ ಸಹ ತುಂಬ ಬೇಜಾರು ಮಾಡ್ಕೋತಾ ಇರ್ತಾಳೆ. ಶಾರದಾ ಅಂತೂ ಸಿಕ್ಕಾಬಟ್ಟೆ ಬೇಜಾರು ಮಾಡ್ಕೊಬಿಟ್ಟು ಹೇಳ್ತಾ ಇರ್ತಾಳೆ, ಏನಣ್ಣ ಇಪ್ಪತ್ತು ಲಕ್ಷ ದುಡ್ಡು ಕೇಳ್ತಾ ಇದ್ದೀರಲ್ಲ, ನಿಮಗೆ ಇದು ಸರಿ ಅಂತ ಅನಿಸುತ್ತಾ, ನೀವೇನು ಮಾತಾಡ್ತಾ ಇದ್ದೀರಾ ಅಂತ ನಿಮಗೆ ಗೊತ್ತಾ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಅಣ್ಣ, ನಮ್ಮಪ್ಪ ಒಂದು ರೂಪಾಯಿ ಸಾಲ ಮಾಡಿರಲಿಲ್ಲ, ಕೈಯಲ್ಲಿ ಒಂದೇ ಒಂದು ರೂಪಾಯಿ ಇದ್ರೂ ಸಹ ಅದರಲ್ಲಿ ಅಚ್ಚುಕಟ್ಟಾಗಿ ಅವರು ಜೀವನ ಮಾಡ್ತಾಯಿದ್ರು. ಅದರಲ್ಲೂ ಅವರು ಒಂದು ರೂಪಾಯಿ ಯಾರತ್ರ ಕೈ ಚಾಚಿ ಅವರು ಬೇಡ್ತಾ ಇರಲಿಲ್ಲ. ಅಂತ ಅಪ್ಪ ಸಾಲ ಮಾಡಿದ್ರು ಅಂತಂದರೆ ನನ್ನ ಕೈಲಿ ನಂಬಕ್ಕಾಗ್ತಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಇಲ್ಲಿ ಅಧ್ಯಕ್ಷ ಎಲ್ಲರ ಮುಖನೂ ನೋಡ್ತಾ ಇರ್ತಾನೆ. ಅಧ್ಯಕ್ಷ ಹೇಳ್ತಾ ಇರ್ತಾನೆ, ಇಲ್ಲ ಶಾರದಾ, ನೀನು ತುಂಬ ಚಿಕ್ಕ ಹುಡುಗಿ, ಅವಾಗ ನಿನಗೇನೂ ಗೊತ್ತಿರಲಿಲ್ಲ, ನೀನು ಸಾಕಕ್ಕೆ ಅವನು ತುಂಬ ಸಾಲ ಮಾಡಿದ್ದ, ಆದರೆ ಆ ವಿಷಯ ಎಲ್ಲನೂ ಸಹ ಮುಚ್ಚಿಟ್ಟಿದ್ದ ಅಂತ ಹೇಳ್ತಾ ಇರಬೇಕಾದ್ರೆ ಸಿದ್ದುಗೆ ಡೌಟ್ ಬಂದ್ಬಿಟ್ಟು, ಮಾವ ಇವರು ಒಳ್ಳೆ ಡ್ರಾಮಾನೇ ಮಾಡ್ತಾ ಇದ್ದಾರೆ, ಇವ್ರ ಮಾತನ್ನ ನಂಬೇಡಿ ಅಂತ ಹೇಳ್ತಿರ್ಬೇಕಾದ್ರೆ ದಶರಥನಿಗೆ ತುಂಬ ಹೊಟ್ಟೆ ನೋವು ಬರ್ತಾ ಇರುತ್ತೆ. ಆದರೆ ಯಾರೂ ಸಹ ಅವನನ್ನು ನೋಡ್ತಾ ಇರಲ್ಲ. ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಒಂದು ಬಿಡಿಗಾಸನ್ನು ಸಹ ಕೊಡಬೇಡಿ ಮಾವ, ನಾನು ತಪ್ಪೇ ಮಾಡಿಲ್ಲ ಅಂತ ಅಂದಮೇಲೆ ಪರಿಹಾರದ ಮಾತು ಯಾಕೆ ಅಂತ ಹೇಳ್ತಾ ಇರಬೇಕಾದ್ರೆ ಊರಿನ ಅಧ್ಯಕ್ಷ ಮತ್ತೆ ಹೇಳ್ತಾ ಇರ್ತಾನೆ, ಓಹೋ ಮಾಡೋದೆಲ್ಲ ಮಾಡಿಬಿಟ್ಟು ಇವಾಗ ಈ ಥರ ಮಾತಾಡ್ತಾ ಇದೆಯಾ, ತಪ್ಪಿಸ್ಕೊಳ್ಳೋಕ್ಕೆ ನಾವು ಊರಿನ ವಿಷಯ ಅಂತ ಬಂದರೆ ಯಾರು ಸಹ ಸುಮ್ಮನೆ ಬಿಡಲ್ಲ, ಏನು ಬೇಕಾದರೂ ನಾವು ಮಾಡ್ತೀವಿ ಅಂತ ಎದುರಿಸ್ತಾ ಇದ್ದರೆ ಈ ಕಡೆ ದಶರಥನಿಗೆ ತುಂಬ ಹೊಟ್ಟೆ ನೋವು ಬಂದು ಅವನು ಹೊಟ್ಟೆ ಹಿಡ್ಕೊಂಡು ಒದ್ದಾಡ್ತಾ ಇರ್ತಾನೆ. ಆಗ ಸುಮಿತ್ರ ನೋಡಿ ರೀ ಏನಾಯಿತು ಅಂತ ಅಂದಾಗ ಕೆಳಗಡೆ ಬಿದ್ದುಬಿಡ್ತಾನೆ. ಅವಾಗ ರೀ ಮತ್ತೆ ಅವ್ರ ಹೊಟ್ಟೆ ನೋವು ಕಾಣಿಸ್ಕೊತಾ ರೀ ಏನಾಯಿತು ಅಂದಾಗ ಶಾರದಾ ಹೋಗಮ್ಮ ಬೇಗ ಟ್ಯಾಬ್ಲೆಟ್ ತಗೋಬಾ ಅಂತ ಅಂದಾಗ ಶಾರದಾ ಟ್ಯಾಬ್ಲೆಟ್ ತಂದು ಕೊಡ್ತಾ ಇರ್ತಾಳೆ. ಅವಾಗ ಸುಮಿತ್ರ ಕಣ್ಣೀರು ಹಾಕೊಂಡು ಕೈ ಮುಗಿದು ಊರಿನ ಅಧ್ಯಕ್ಷರ ಹತ್ರ ಬೇಡ್ತಾ ಇರ್ತಾಳೆ, ಈ ವಿಷಯನ ಇಲ್ಲಿಗೆ ಬಿಟ್ಬಿಡಿ, ನಮ್ಮ ಮನೆಯವ್ರಿಗೆ ಬೇರೆ ಹುಷಾರಿಲ್ಲ, ನೀವು ನೋಡ್ತಾ ಇದ್ದೀರಲ್ವ, ನಾವು ಹಾಸ್ಪಿಟ್ಲಿಗೆ ಬೇಗ ಕರ್ಕೊಂಡು ಹೋಗಬೇಕು, ಪ್ಲೀಸ್ ಬಿಟ್ಬಿಡಿ ಅಂತ ಅಂದಾಗ ಅಧ್ಯಕ್ಷ ಬೇಕು ಬೇಕು ಅಂತಲೇ, ಆ ನಾನು ದುಡ್ಡು ಕೇಳಿದೆ ಅಂತ ನೀವು ಈ ಥರ ನಾಟಕ ಮಾಡ್ತಾ ಇದ್ದೀರಾ, ನಾವು ನಿಜವಾಗ್ಲೂ ನಿಮ್ಮನ್ನು ಬಿಡಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಜ್ಯೋತಿಕಾ ಪಾರಿಜಾತ ಸಿಟ್ಟು ಮಾಡಿಕೊಂಡು ಅವನನ್ನೇ ನೋಡ್ತಾ ಇರ್ತಾರೆ. ಮತ್ತೆ ಅಧ್ಯಕ್ಷ ಹೇಳ್ತಾ ಇರ್ತಾನೆ, ಹಳ್ಳಿ ಜನ ನಾವು ನಂಬಿಡ್ತೀವಿ ಅಂತ ಈ ಥರ ಹೇಳ್ತಾ ಇದ್ದೀರಾ, ನಾವು ನಿಮ್ಮನ್ನು ಬಿಡಲ್ಲ ಅಂತ ಅಂದಾಗ ಯಾಕಣ್ಣ ಈ ಥರ ಮಾತಾಡ್ತಾ ಇದ್ದೀರಾ, ನಮ್ಮ ಅಪ್ಪನ ವಿಷಯನ ಕೆದ್ಕಿ ಕೆದ್ಕಿ ಇವ್ರ ಮನಸ್ಸಿಗೆ ನೋವು ಮಾಡ್ತಾ ಇದ್ದೀರಾ, ನಮ್ಮ ಸರ್ಗೆ ಹುಷಾರಿಲ್ಲ, ನಾವು ಆದಷ್ಟು ಬೇಗ ಹಾಸ್ಪಿಟ್ಲಿಗೆ ಹೋಗಬೇಕು, ಬಿಟ್ಬಿಡಿ ಅಂತ ಅಂದಾಗ, ನೋಡಮ್ಮ ಶಾರದಾ, ನಾನು ಅವಾಗಲೇ ಹೇಳಿದ್ದೀನಿ ಈ ವಿಷಯಕ್ಕೆ ನೀನು ಬರಬೇಡ, ಕುಬೇರ ನಮ್ಮ ಹಳ್ಳಿಯ ಆಸ್ತಿ ಇದ್ದಂಗೆ, ಅವನಿಗೆ ನ್ಯಾಯ ಕೊಡಿಸೇ ಕೊಡಿಸ್ತೀವಿ ಅಂತ ಮತ್ತೆ ವಾರ್ನ್ ಮಾಡ್ತಾ ಇರ್ತಾನೆ. ಈ ಊರಿನ ಪಂಚಾಯತಿ ವಿಷಯ ನೀನು ಮಧ್ಯಕ್ಕೆ ಬರಬೇಡ ಶಾರದಾ ಅಂತ ಹೇಳ್ತಾ ಇರಬೇಕಾದ್ರೆ ಸುಮಿತ್ರಾ ರೀ ಬನ್ನಿ, ತುಂಬ ಹೊಟ್ಟೆ ನೋವ್ತಾ ಇದೆ ಅಲ್ವಾ, ನೀವು ಸ್ವಲ್ಪ ಕುತ್ಕೊಂಡು ಅಲ್ಲಿ ಸಮಾಧಾನ ಮಾಡ್ಕೊಳ್ಳಿ ಅಂತ ಅಲ್ಲೊಂದು ಕಲ್ ಮೇಲೆ ಕೂರಿಸ್ತಾ ಇರ್ತಾಳೆ. ಈ ಕಡೆ ಶ ಸಿದ್ದು ಶಾರದಾನ ನೆನಪಿಸ್ಕೊಂಡು ತುಂಬ ಬೇಜಾರು ಮಾಡ್ಕೋತಾ ಇರ್ತಾನೆ. ಶಾರದವ್ರೆ ನಿಜವಾಗ್ಲೂ ನಾನು ತಪ್ಪು ಮಾಡಿಲ್ಲ, ಛೇ ನನ್ನಿಂದ ಮನೆಯವ್ರಿಗೆಲ್ಲರಿಗೂ ಸಹ ತುಂಬ ನೋವಾಗ್ತಾ ಇದೆ, ಏನು ಮಾಡಲಿ ನಾನು, ನಾನು ತಪ್ಪು ಮಾಡಿಲ್ಲ ಅಂತ ಯಾವ ರೀತಿ ಇವ್ರ ಮುಂದೆ ಸಾಬೀತು ಮಾಡಲಿ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ದೇವರೇ ನಿನ್ನ ಸನ್ನಿಧಿಗೆ ಬಂದಿದ್ದೀವಿ, ನೀನೇ ಏನಾದರೂ ದಾರಿ ತೋರಿಸು ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ದೀಪು ಪುಟ್ಟ ಓಡ್ ಬಂದು ನನ್ನ ಸಿದ್ದು ಫ್ರೆಂಡ್ ಏನೂ ತಪ್ಪು ಮಾಡಿಲ್ಲ, ನೀವು ಯಾಕೆ ಅವ್ರನ್ನ ಕಟ್ಟಾಕಿದ್ದೀರಾ, ಬಿಟ್ಬಿಡಿ ಅಂತ ಅಲ್ಲೊಬ್ಬ ಮನುಷ್ಯನಿಗೆ ಹಾಕೊಂಡು ಅಲ್ಲಲ್ಲಿ ಕಚ್ಬಿಡ್ತಾಳೆ. ಅವಾಗ ಚೋಟುದ್ದೇ ಇದೆಯಾ ಇಷ್ಟು ಮಾತಾಡ್ತೀಯ ಅಂತ ಆ ಮನುಷ್ಯ ಕೋಪ ಮಾಡ್ಕೊಂಡು ಅವಳನ್ನ ದೂಕ್ಬಿಟ್ಟಾಗ ಶಾರದಾ ಓಡ್ ಬರ್ತಾಳೆ. ಓಡ್ ಬಂದು ಸಿದ್ದು ಪುಟ್ಟನ ಹಿಡ್ಕೊಂಡು ಬಂದು ಕೆನ್ನೆಗೆರಡು ಆ ವ್ಯಕ್ತಿಗೆ ಹೊಡೆದು ಬಿಡ್ತಾಳೆ. ಎಲ್ಲರೂ ಸಹ ಊರಿನ ಜನರು ಶಾಕಾಗಿ ಶಾರದಾನ ನೋಡ್ತಾ ಇರ್ತಾರೆ. ಅವಾಗ ಅಧ್ಯಕ್ಷ ಹೇಳ್ತಾನೆ, ಅಲ್ಲ ನೀನು ನಮ್ಮೂರಿನವಳಾಗಿ ನೀನು ಇವು ನಮ್ಮೂರ ಮೇಲೆ ಕೈ ಮಾಡ್ತಾ ಇದೆಯಾ, ನಮ್ಮೂರ ಜನಗಳ ಮೇಲೆ ಎಷ್ಟು ಧೈರ್ಯ ನಿನಗೆ, ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಅಂತ ಬೈತಾ ಇರ್ತಾನೆ. ಆಗ ಶಾರದಾ ತುಂಬ ಕೋಪ ಮಾಡಿಕೊಂಡು ಅವನನ್ನು ನೋಡ್ತಾ ಹಾಗೆ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.